Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡಬಹುದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ಬ್ಯಾಂಕ್ ನಿಫ್ಟಿಲಿ ಇದ್ದೀನಿ. ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಇವತ್ತು ಅಂಥ ಒಂದು ಬಿಗ್ ಮೂವ್ಮೆಂಟ್ ಆಗಲಿಲ್ಲ, ಒಂದು ರೇಂಜಲ್ಲೇ ಮಾರ್ಕೆಟ್ ಉಳ್ಕೊಂತು. ನೋಡಿ, ಬೆಳಿಗ್ಗೆ ಇಲ್ಲಿ ಓಪನ್ ಆಗಿ ಇಡೀ ದಿನ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ನಮಗೆ ಕ್ಲೋಸಿಂಗನ್ನು ಕೊಟ್ಟಿದೆ. ನಾವು ಬೆಳಗ್ಗೆ ಈ ಜಿಗ್ಜಾಗ್ ಬಂದಾಗ ಒಂದು ಎಂಟ್ರಿನ ತಗೊಂಡಿದ್ವಿ ಬ್ಯಾಂಕ್ ನಿಫ್ಟಿಲಿ. ಜೊತೆಗೆ ಇಲ್ಲಿ ನೋಡಿ, ಈ ಜಿಗ್ಜಾಗ್ ಕೂಡ ಬ್ರೇಕ್ಔಟ್ ಆಯಿತು. ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ಈ ಸ್ಟಾರ್ ಮೇಲ್ಗಡೆ ನಮ್ಗೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಬಾಟಮಲ್ಲಿ ಈ ರೀತಿ ಇಂಟು ಮಾರ್ಕ್ ಬಂದರೆ ನಾನು ಕಾಲ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀನಿ ಅಂತ. ಸೊ ಬೆಳಿಗ್ಗೆನೆ ನಮಗೆ ಬ್ಯಾಂಕ್ ನಿಫ್ಟಿಲಿ ಈ ಒಂದು ಜಿಗ್ಜಾಗ್ ನಮಗೆ ಬ್ರೇಕ್ಔಟ್ ಆಯಿತು. ಸೊ ಇಲ್ಲಿ ನಾವು ಒಂದು ಎಂಟ್ರಿನ ತಗೊಂಡಿದ್ದೆ. ಬಟ್ ಏನಂದರೆ ಇಡೀ ದಿನ ಒಂದು ಸೈಡ್ ವೇಸ್ ರೇಂಜಲ್ಲೇ ನಮಗೆ ಉಳ್ಕೊಂಡಿದೆ. ಸೊ ಕಾಸ್ಟ್ ಟು ಕಾಸ್ಟಲ್ಲೇ ಇದ್ದೀವಿ. ಆದರೆ ನಾಳೆಗೆ ನಾನು ಪೊಸಿಷನ್ನ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀನಿ. ಅಂದರೆ ನಾಳೆಗೆ ನಾನು ಬ್ಯಾಂಕ್ ನಿಫ್ಟಿಲಿ ಸಿ ಪೊಸಿಷನ್ನ ನಾನು ನೆಕ್ಸ್ಟ್ ಡೇಗೆ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀನಿ. ಸೊ ಇನ್ ಕೇಸ್ ನಾಳೆ ಏನಾದರೂ ID1 long signal ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾನು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ನಾನು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಳ್ಳೋದು. ಸೊ ಅಲ್ಲಿವರೆಗೂ ಕೂಡ ನಾನು ಕಾಲ್ ಸೈಡೇ ಇರ್ತೀನಿ. ಯಾಕಂದರೆ ನೋಡಿ, ನಮಗೆ ಪ್ರೀವಿಯಸ್ ಡೇನು ಕೂಡ ಅಂದರೆ ಲಾಸ್ಟ್ ಫ್ರೈಡೇನು ಕೂಡ ನಮಗೆ ಮಾರ್ಕೆಟಲ್ಲಿ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಉಳ್ಕೊಂಡಿತ್ತು. ನೋಡಿ, ಲಾಸ್ಟ್ ಪ್ರೀವಿಯಸ್ ಡೇನು ಕೂಡ ಒಂದು ಸೈಡ್ ವೇಸನ್ನೇ ಮಾಡಿತ್ತು. ಇವತ್ತು ಕೂಡ ಒಂದು ರೇಂಜ್ ಬೌಂಡಲ್ಲೇ ಮಾರ್ಕೆಟ್ ಉಳ್ಕೊಂತು. ಅಂದರೆ ಸ್ವಲ್ಪ ಮೂವ್ಮೆಂಟ್ ಮಾತ್ರ ಕೊಡ್ತು ನಮಗೆ ಬ್ಯಾಂಕ್ ನಿಫ್ಟಿ ಕಂಪೇರ್ ಮಾಡಿದ್ರೆ. ಬಟ್ ಅಂತ ಒಂದು ಬಿಗ್ ಟ್ರೆಂಡಿಂಗ್ ಡೇ ಆಗಲಿಲ್ಲ ಇವತ್ತು. ಬಟ್ ಏನಂದರೆ ನಮಗೆ ಪಾಸಿಟಿವ್ ಎಲ್ಲ ನಮಗೆ ಅಪ್ಸೈಡೇ ಇದೆ ಇವಾಗ ಸದ್ಯಕ್ಕೆ. ನಮಗೆ ಬ್ಯಾಂಕ್ ನಿಫ್ಟಿಲಿ ಜಿಗ್ಜಾಗು ಬ್ರೇಕ್ಔಟ್ ಆಗಿರೋದ್ರಿಂದ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು ಅಪ್ಸೈಡ್ಗೆ ಮಾರ್ಕೆಟ್ ಹೋಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಈ ರೀತಿ ಮೇಲೆ ಹೋಗಿ ಏನಾದರೂ ನಮಗೆ ಯಾವ್ದಾದ್ರು ಡೈನಮಿಕ್ ಕಾಜನ್ ಬಂದರೆ ಅಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಸೊ ಅಲ್ಲಿಂದ ಮಾರ್ಕೆಟ್ ಮತ್ತೆ ರಿವರ್ಸಲ್ ಬರುವಾಗ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಏನಾದರೂ ಒಂದು ಕ್ಯಾಂಡಲ್ ಈ ರೀತಿ ಬಂದು ಏನಾದರೂ ಕ್ಲೋಸ್ ಆಯಿತು ಅಂದರೆ, ಸೊ ಆವಾಗ ನಾನು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಮತ್ತೆ ನಾನು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀನಿ, ಕ್ಲಿಯರ್ ಸೆಲ್ ಕೊಟ್ಟಿದ್ರೆ. ಓಕೆ, ಅಥವಾ ನಾಳೆ ಏನಾದರೂ ಮಾರ್ಕೆಟು ಬೆಳಿಗ್ಗೆ ಏನಾದರೂ ಇದ್ರ ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಆಗಿ ಏನಾದರೂ ಸೆಲ್ ಶಾರ್ಟ್ ಹಾಕಿ ನಾವು ಅಂತ ಹೇಳಿದ್ರೆ, ಸೊ ನಾನು ಕಾಲ್ ಪೊಸಿಷನ್ ಎಕ್ಸಿಟ್ ಮಾಡ್ಕೊತೀನಿ. ಸೊ ಸದ್ಯಕ್ಕೆ ನಮಗೆ ಬ್ಯಾಂಕ್ ನಿಫ್ಟಿ ಪಾಸಿಟಿವ್ ಅಲ್ಲೇ ಕಾಣಿಸ್ತಾ ಇದೆ. ಇನ್ ಕೇಸ್ ಏನಾದರೂ ಈ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟು ನಾನು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂಡ್ರು ಕೂಡ ಈ intraweek long signal edge point ವರೆಗೆ ಮಾರ್ಕೆಟ್ ಬಂದಾಗ ಇಲ್ಲಿ ನಾನು ನನ್ನ ಪೊಸಿಷನ್ ಎಕ್ಸಿಟ್ ಮಾಡ್ಕೊತೀನಿ. ಏನಕ್ಕೆ ಅಂದರೆ ನೋಡಿ, ಆಲ್ರೆಡಿ ಮಾರ್ಕೆಟ್ ನಮಗೆ ಬೈ ಸಿಗ್ನಲ್ ಕೊಟ್ಟಿದೆ. ಸೊ ಇಲ್ಲಿಂದ ಮಾರ್ಕೆಟ್ ಮತ್ತೆ ಡೌನ್ ಬಂದು ಈ ಲಾಂಗ್ ಸಿಗ್ನಲ್ ಹತ್ರ ಎಡ್ಜ್ ಪಾಯಿಂಟ್ ಹತ್ರ ಆದ್ರೆ, ಸೊ ಇಲ್ಲಿಂದ ನಮಗೆ ಮಾರ್ಕೆಟ್ ಮತ್ತೆ ರಿವರ್ಸಲ್ ಆಗಿ ಅಪ್ಸೈಡ್ಗೆ ಹೋಗುವಂತ ಸಾಧ್ಯತೆ ಇದೆ. ಸೊ ಅದರಿಂದ ಈ ಬಾಟಮ್ ಅಲ್ಲಿ ನಮಗೆ ಯಾವ್ದಾದ್ರು ಡೈನಮಿಕ್ ಕಾಜನ್ ಜೊತೆ ನಮಗೆ ಒಂದು ಬೈ ಜಿಗ್ಜಾಗ್ ಕೂಡ ಬಂದ್ರೆ ನಾನು ಇಲ್ಲೇ ಲಾಂಗ್ ಪೊಸಿಷನ್ ತಗೊಂತೀನಿ, ಅಥವಾ ಇಲ್ಲಿಂದ ಮೇಲೆ ಹೋಗುವಾಗ ಬೆಟರ್ ಕನ್ಫರ್ಮೇಷನ್ ಅನ್ನು ತಗೊಂಡು ನಾನು ಕಾಲ್ ಕಡೆ ಟ್ರೇಡನ್ನು ತಗೊಂತೀನಿ. ಅಂದ್ರೆ ಯಾವ ರೀತಿ ಅಂದ್ರೆ ನೋಡಿ, ಈ ರೀತಿ ನಮಗೆ ಪುಟ್ ಆಪ್ಷನ್ ನಾವು ಟ್ರೇಡ್ ತಗೊಂಡಿದ್ದಾಗ ಸೊ ಈ ರೀತಿ ಡೌನ್ ಬಂದು ಮತ್ತೇನಾದರೂ ಮೇಲೆ ಹೋಗಿ ನಮಗೆ ID1 long signal ಮತ್ತೆ ನಮಗೆ ಬೈ ಕೊಟ್ಟರೆ, ಸೊ ಅವಾಗ ನಾನು ಮತ್ತೆ ಕಾಲ್ ಕಡೆ ಟ್ರೇಡನ್ನು ತಗೊಂತೀನಿ. ಓಕೆ, ಸೊ ಇದು ನಮಗೆ ನಾಳಿನ ಟ್ರೇಡ್ಗೆ ಬ್ಯಾಂಕ್ ನಿಫ್ಟಿಲ್ ಆಗಿರುತ್ತೆ. ಇನ್ನು ನಾವು ನಿಫ್ಟಿಲ್ ನೋಡೋದಾದ್ರೆ ನೋಡಿ, ನಿಫ್ಟಿಯಲ್ಲೂ ಕೂಡ ನಮಗೆ ಇವತ್ತು ಮತ್ತೆ ಲಾಸ್ಟ್ ಫ್ರೈಡೇಯಿಂದನೂ ಕೂಡ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಉಳ್ಕೊಂಡಿದೆ. ಇವತ್ತು ಯಾವ ಕಡೆನೂ ಕೂಡ ಅಂತ ಒಂದು ಮೂವ್ಮೆಂಟನ್ನು ಕೊಡಲಿಲ್ಲ ನಮಗೆ ನಿಫ್ಟಿ. ಬ್ಯಾಂಕ್ ನಿಫ್ಟಿ ಆದರೂ ಅಟ್ಲೀಸ್ಟ್ ಒಂದು 200 ಪಾಯಿಂಟ್ ನಮಗೆ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಬಟ್ ನಿಫ್ಟಿ ಅಂತೂ ನಮಗೆ ಯಾವ ಕಡೆನೂ ಕೂಡ ಮೂವ್ಮೆಂಟ್ ಅನ್ನು ಕೊಡಲೇ ಇಲ್ಲ ಇವತ್ತು. ಸೊ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಉಳ್ಕೊಂಡಿದೆ. ಸೊ ಒಂದ್ ಸೈಡ್ ನಮಗೆ ಇವಾಗ 2 ದಿನನೂ ಕೂಡ ಸೈಡ್ ವೇಸ್ ಮಾಡಿರೋದ್ರಿಂದ ನಮ್ಗೆ ಒಂದು ಒಳ್ಳೆ ಟ್ರೆಂಡಿಂಗ್ ಡೇ ಆಗುವಂಥ ಸಾಧ್ಯತೆ ಇದೆ. ಅಂದರೆ ಅದು ನಾಳೆನೇ ಆಗುತ್ತಾ ಅಥವಾ ನಾಳಿದ್ದಾಗುತ್ತಾ ನೋಡಬೇಕಾಗುತ್ತೆ. ಬಟ್ ಈಗ ಸದ್ಯದ ಓವರ್ ಆಲ್ ಸಿಚುಯೇಷನ್ ನೋಡೋದಾದ್ರೆ ನಮಗೆ ನಿಫ್ಟಿಯಲ್ಲಿ ನಿಫ್ಟಿನೂ ಕೂಡ ನಮಗೆ ಪಾಸಿಟಿವ್ ಮೂವ್ಮೆಂಟಲ್ಲೇ ಕಾಣಿಸ್ತಾ ಇದೆ. ಸೊ ಅದರಿಂದ ನನಗೆ ಇಲ್ಲಿ ಟೈನಿ ಜಿಗ್ಜಾಗ್ ಬಂದಾಗ ನೋಡಿ, ಈ ಜಿಗ್ಜಾಗ್ ಬಂದಾಗ ನಾನು ಕಾಲ್ ಆಪ್ಷನ್ ಎಂಟ್ರಿ ತಗೊಂಡಿದ್ದೆ. ಸೊ ಅದು ಕೂಡ ನಮಗೆ ಒಂದು ಸ್ವಲ್ಪ ಪ್ರಾಫಿಟಲ್ಲಿ ಇದೆ ಅಷ್ಟೇ, ಅಂತ ಒಂದು ಬಿಗ್ ಪ್ರಾಫಿಟ್ ಏನಿಲ್ಲ. ಸೊ ಇದನ್ನು ಕೂಡ ಸಿ ಪೊಸಿಷನ್ ನಾವು ನೆಕ್ಸ್ಟ್ ಡೇಗೆ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀವಿ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ. ಸೊ ಎಲ್ಲಿವರೆಗೆ ನಮಗೆ ಈ ID1 long signal ಮೇಲೇನೆ ಟ್ರೇಡ್ ಆಗ್ತಾ ಇರುತ್ತೆ ಅಲ್ಲಿವರೆಗೂ ಕೂಡ ನಾವು ಪೊಸಿಷನ್ ಹೋಲ್ಡ್ ಮಾಡ್ತೀವಿ, ಜೊತೆಗೆ ನಾವು ಪಾಸಿಟಿವ್ ಅಲ್ಲೇ ಇರ್ತೀವಿ. ಯಾವಾಗ ನಮಗೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಸೊ ಆವಾಗ ನಾವು ಕಾಲ್ನ ಎಕ್ಸಿಟ್ ಮಾಡಿ ಪುಟ್ ಸೈಡ್ ಟ್ರೇಡ್ ತಗೊಂತೀವಿ. ಪುಟ್ ಸೈಡ್ ತಗೊಂಡ್ರು ಕೂಡ ಡೌನ್ ಬರುವಾಗ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ನಮಗೆ ಮಾರ್ಕೆಟ್ ಬಂದಾಗ ಇಲ್ಲಿ ನಾವು ಎಕ್ಸಿಟನ್ನು ಮಾಡಿಕೊಂಡು ಮತ್ತೆ ನಾವು ಇಲ್ಲಿಂದ ಬೆಟರ್ ಕನ್ಫರ್ಮೇಷನ್ ನೋಡಿಕೊಂಡು ಕಾಲ್ ಸೈಡ್ ಟ್ರೇಡನ್ನು ತಗೊಂತೀವಿ. ಸೊ ಸದ್ಯಕ್ಕೆ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡೂ ಕಾಂಬಿನೇಷನಲ್ಲಿ ನೋಡೋದಾದರೆ ಎರಡೂ ಕೂಡ ನಮಗೆ ಒಂದು ಒಳ್ಳೆ ಪಾಸಿಟಿವ್ ಸೆಂಟಿಮೆಂಟಲ್ಲೇ ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ ನಮಗೆ ಬ್ಯಾಂಕ್ ನಿಫ್ಟಿ ಹೆಚ್ಚಾಗಿ ಪಾಸಿಟಿವ್ ಅಲ್ಲಿ ಕಾಣಿಸ್ತಾ ಇದೆ ನಿಫ್ಟಿ ಕಂಪೇರ್ ಮಾಡಿದ್ರೆ. ಸೊ ಇನ್ ಕೇಸ್ ನಮಗೆ ಬ್ಯಾಂಕ್ ನಿಫ್ಟಿ ಸ್ವಲ್ಪ ಡೌನ್ ಬಂದ್ರೂ ಕೂಡ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಮತ್ತೆ ಸಪೋರ್ಟ್ ತಗೊಂಡು ಮೇಲೋಗುವಂಥ ಸಾಧ್ಯತೆಯೇ ಇದೆ. ಎಲ್ಲಿವರೆಗೆ ಅಂದರೆ ಮೇಲೋಗಿ ಅದರ ಒಂದು ವೀಕ್ಲಿ ಕಾಜನು ಅಥವಾ ಯಾವ್ದಾದ್ರು ಸ್ಟ್ರಾಂಗ್ ಆಗಿರತಕ್ಕಂಥ ಒಂದು ಡೈನಮಿಕ್ ಕಾಜನ್ ನಮಗೆ ಬಂದರೆ, ಮೇಜರ್ ಸ್ಟ್ರೆಂತ್ನೊಂದಿಗೆ ಬಂದರೆ, ಸೊ ಅವಾಗ ಮಾತ್ರ ನಮಗೆ ಈ ಲಾಂಗ್ ಸಿಗ್ನಲ್ ಕೂಡ ಬ್ರೇಕ್ಔಟ್ ಮಾಡಿಕೊಂಡು ಫರ್ದರ್ ಡೌನ್ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಮೇಲೆ ಸದ್ಯಕ್ಕೆ ಯಾವುದೇ ಒಂದು ನಮಗೆ ಡೈನಮಿಕ್ ಕಾಜನ್ಗಳು ಕೂಡ ಪ್ರಿಪ್ರೇಷನ್ ಆಗಿಲ್ಲ. ಸೊ ಅದರಿಂದ ನಾವು ಬ್ಯಾಂಕ್ ನಿಫ್ಟಿನ ಒಂದು ಪಾಸಿಟಿವ್ ಅಲ್ಲೇ ನೋಡಬೇಕಾಗುತ್ತೆ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.